ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಗುರು ಶಂಕರಾಚಾರ್ಯರ ಜೀವನ ಚರಿತ್ರೆ ಕುರಿತು ಮುಂದಿನ ಭಾಗ. ಶಂಕರರು ಯಾವತ್ತೂ ಒಬ್ಬನೇ ಹೊರಪ್ರಪಂಚವನ್ನು ಅವರು ನೋಡಿಯೇ ಇಲ್ಲ. ಆದರೂ ಗುರುವನ್ನು ಹುಡುಕಿಕೊಂಡು ಹೋಗುವ ತವಕ ಅವರಿಗೆ. ಆ ಧೈರ್ಯ ಮಾಡ್ತಾರೆ, ನಾನು ಹೋಗಬೇಕು ಗುರುವನ್ನು ಹುಡುಕಿಕೊಂಡು ಅಂತ. ಅಷ್ಟರಲ್ಲೇ ತಾಯಿ ಆರ್ಯಾಂಬ ಬ್ರಾಹ್ಮಣರಿಗೆ ನಮಸ್ಕಾರ ಮಾಡಿ ಕೇಳ್ತಾರೆ, ನನ್ನ ಮಗನಿಗೆ ಉಪದೇಶ ಮಾಡಿದ್ರಾ ಅಂತ. ಆಗ ಆ ಬ್ರಾಹ್ಮಣರು, ಮಾಡಿದ್ದೀವಮ್ಮ, ಈಗ ನಿಮ್ಮ ಹತ್ರ ಮಾತಾಡಬೇಕು, ಸ್ವಲ್ಪ ಏಕಾಂತದಲ್ಲಿ ಮಾತಾಡಬೇಕು ಅಂತಾರೆ. ಅದನ್ನು ಕೇಳಿದ ಶಂಕರರು ಹೊರಗೆ ಹೋಗ್ತಾರೆ, ಅಮ್ಮನ ಹತ್ರ ಮಾತಾಡಲಿ ಅಂತ. ಆಗ ಆ ಹಿರಿಯರು ಆರ್ಯಾಂಬರಿಗೆ ಹೇಳ್ತಾರೆ, ಒಂದು ಮಾತು ನಿನಗೆ ನೆನಪಲ್ಲಿ ಇಟ್ಕೋ ಅಮ್ಮ, ನಿಮ್ಮ ಮಗ ಇದ್ದಾನಲ್ಲ, ಆತ ನಿಮ್ಮ ಮಗನೇ ಅಲ್ಲ, ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಶಂಕರನ ಅನುಗ್ರಹದಿಂದ ಅವತಾರವೆತ್ತಿ ಬಂದಿದ್ದಾನೆ ಅಮ್ಮ, ನಂದು ಅಂತ ಭ್ರಮೆ ಇಟ್ಕೋಬೇಡ. ಇನ್ನೊಂದು ವಿಷಯ ಗೊತ್ತಾ, ನಿನ್ನ ಮಗನ ಆಯುಸ್ಸು ಎಷ್ಟು ಅಂತ ಅಂತ ಆರ್ಯಾಂಬರಿಗೆ ಕೇಳ್ತಾರಂತೆ. ಆಗ ಆರ್ಯಾಂಬ ಹೇಳ್ತಾರೆ, ನನಗೆ ಅರಿವಿದೆ ಸ್ವಾಮಿ, ನನ್ನ ಪತಿ ನನಗೆ ಈ ವಿಚಾರವಾಗಿ ತಿಳಿಸಿದ್ದಾರೆ. ಭಗವಂತ ನನ್ನ ಗಂಡನಿಗೆ ಆಯ್ಕೆ ಕೊಟ್ಟಿದ್ನಂತೆ, ನಿನಗೆ ಲೋಕೋತ್ತರನಾದ ಅಲ್ಪ ಆಯು ಒಬ್ಬ ಮಗ ಬೇಕೋ ಅಥವಾ ಸಾಮಾನ್ಯರಾದ ಬಹುಪುತ್ರರು ಬೇಕೋ ಅಂತ ಕೇಳ್ತಾರಂತೆ. ಆಗ ನನ್ನ ಗಂಡ ತಡ ಮಾಡದೆ ಅಲ್ಪ ಆಯು ಆದರೂ ಪರವಾಗಿಲ್ಲ, ಒಬ್ಬ ಮಗನನ್ನು ಕೊಡಿ ಅಂತ ನನ್ನ ಗಂಡ ಕೇಳಿದ್ರಂತೆ ಪರಮೇಶ್ವರನಿಗೆ. ಅವರು ಹೇಳಿರುವ ಪ್ರಕಾರ ನನ್ನ ಮಗನಿಗೆ ಆಯುಸ್ಸು 8 ವರ್ಷ ಮಾತ್ರ, ಈಗಾಗಲೇ 8 ವರ್ಷ ಆಗಿದೆ, ಅದರ ಭಯ ಕಾಡ್ತಿದೆ ಅಂತ ಆರ್ಯಾಂಬ ಹೇಳ್ತಾರಂತೆ. ಆಗ ಅಗಸ್ತ್ರು ಹೇಳ್ತಾರೆ, ನೀನು ಹೇಳಿದ್ದು ಸರಿ, 8 ವರ್ಷ ಆಗಿದೆ, ಆದರೆ ಆತನಿಗೆ ಜ್ಞಾನಾಪೇಕ್ಷೆ ಎಷ್ಟು ತೀವ್ರ ಆಗಿದೆ ಅಂದರೆ ಸನ್ಯಾಸತ್ವ ತಗೊಳ್ಳದೆ ಹೋಗೋಕ್ಕಾಗಲ್ಲ, ನಿನ್ನ ಒಪ್ಪಿಗೆ ಬೇಕು, ನಿನ್ನ ಒಪ್ಪಿಗೆ ಇಲ್ಲದೆ ಏನು ಮಾಡಲಿಕ್ಕಾಗಲ್ಲ, ಆದ್ದರಿಂದ ನೀನು ಮನಸಾರೆ ಒಪ್ಪಿಗೆ ಕೊಡು, ಅವನು ಹೋಗಲಿ. ಇನ್ನೊಂದು ವಿಷಯ, ಅವನು ಸನ್ಯಾಸ ತಗೊಂಡ ಅಂದರೆ ಇನ್ನೂ 8 ವರ್ಷ ಹೆಚ್ಚಾಗುತ್ತೆ, ಒಟ್ಟು ಆಯಸ್ಸು 16 ವರ್ಷ ಆದಂಗೆ ಆಗುತ್ತೆ. ಆತ ಮುಂದೆ ಬದ್ರಿಕಾಶ್ರಮಕ್ಕೆ ಹೋಗ್ತಾನೆ, ಅಲ್ಲಿ ವೇದವ್ಯಾಸರ ದರ್ಶನ ಆಗಿ ಮತ್ತೆ 16 ವರ್ಷ ಸಿಗುತ್ತೆ. ಅದರಿಂದ ಅವನಿಗೆ ಸನ್ಯಾಸ ಸಿಕ್ಕರೆ ಅವನ ಜೀವನ ದ್ವಿಗುಣ ಆಗುತ್ತೆ. ಎಷ್ಟು ವರ್ಷ ಬದುಕಿರ್ತಾನೋ ಧರ್ಮಸ್ಥಾಪನೆ ಮಾಡ್ತಾನೆ. ತ್ಯಾಗ ಮಾಡೋದ್ರಿಂದ ಇಡೀ ಭರತ ವರ್ಷಕ್ಕೆ ಬಹುದೊಡ್ಡ ಆಧ್ಯಾತ್ಮಿಕ ಮಾರ್ಗದರ್ಶಕನನ್ನು ಕೊಟ್ಟಂಗಾಗುತ್ತೆ ಅಂಥೇಳಿ ಆ ಬ್ರಾಹ್ಮಣರು ಆರ್ಯಾಂಬರಿಗೆ ತಿಳಿಸ್ತಾರೆ. ತಾಯಿ ಒಪ್ಪಿಗೆ ಕೊಟ್ಟಳು. 2 ವಿಷಯ ಆಕೆಯಲ್ಲಿತ್ತು. ಒಂದು, ನನ್ನ ಮಗ ಅವತಾರ ಪುರುಷ, ಜಗತ್ ಕಲ್ಯಾಣಕ್ಕಾಗಿಯೇ ಜನ್ಮ ಎತ್ತಿದ್ದಾನೆ ಅಂತಕ್ಕಂಥದ್ದು ಒಂದು ವಿಷಯ ಆದರೆ, ಎರಡನೇದಾಗಿ ಅಲ್ಪ ಆಯು ಅಂತಕ್ಕಂಥದ್ದು. ಸನ್ಯಾಸ ತಗೊಂಡ್ರೆ ನನ್ನ ಮಗ ನನ್ನ ಜೊತೆ ಇರಲ್ಲ ಅನ್ನೋ ಒಂದು ದುಃಖ ಆ ತಾಯಿಗೆ. ಆಗ ಆರ್ಯಾಂಬ, ಪೂಜ್ಯರೇ, ಸಮಯ ಬಂದಾಗ ಅಪ್ಪಣೆ ಕೊಡ್ತೀನಿ ಅಂದ್ಲು.
ಆದರೆ ಮರುದಿನವೇ ಶಂಕರ ಅಮ್ಮನನ್ನು ಕೇಳ್ತಾರಂತೆ, ಅಮ್ಮ ನೀನು ಅವತ್ತು ಹೇಳಿದ್ದಲ್ಲ ಒಳ್ಳೆ ಗುರು ಮಾರ್ಗದರ್ಶನದಲ್ಲಿ ಬೆಳಿಬೇಕು ಅಂತ, ಆ ಗುರುವನ್ನು ಹುಡುಕಿಕೊಂಡು ಹೋಗ್ತಿದ್ದೇನೆ ನಾನು, ಅದಕ್ಕೆ ಸನ್ಯಾಸಕ್ಕೆ ಅಪ್ಪಣೆ ಕೊಡು ಅಂತ ಕೇಳ್ತಾರಂತೆ. ಎಷ್ಟಾದರೂ ತಾಯಿ ಹೃದಯ ಅಲ್ವಾ, ನೀನು ಇನ್ನು ಪುಟ್ಟವನಿದ್ದೀಯಾ, ಇಷ್ಟು ಬೇಗ ಬೇಡ ಮಗು, ಸ್ವಲ್ಪ ದಿವಸ ಹೋಗಲಿ, ಆಮೇಲೆ ನೋಡುವ ಪ್ರಸಂಗ ಬಂದಾಗ ಅಂಥೇಳಿ ಅಮ್ಮ ಶಂಕರರಿಗೆ ಸಮಾಧಾನ ಪಡಿಸ್ತಾಳಂತೆ. ಸ್ವಲ್ಪ ದಿನ ಆದಮೇಲೆ ಅಮ್ಮನ ಜೊತೆಯಲ್ಲಿ ಪೂರ್ಣಾ ನದಿಗೆ ಶಂಕರರು ಹೋಗ್ತಾರೆ. ಅಮ್ಮ ದಂಡೆ ಮೇಲೆ ಬಟ್ಟೆ ಒಗಿತಾ ಇದ್ದಾರೆ. ಇದು ಬಹಳ ಪ್ರಖ್ಯಾತವಾದ ಘಟನೆ ಇದು. ಶಂಕರ ನದಿ ದಾಟಿ ಆ ತೀರಕ್ಕೆ ಹೋಗಿ ಅಲ್ಲಿ ಯೋಗ ಸಾಧನೆ ಮುಗಿಸಿ ವಾಪಸ್ಸು ಬರುವಾಗ ನದಿ ಮಧ್ಯೆ ದಾಟಿ ಹತ್ತಿರ ಬಂದಿದ್ದಾನೆ. ಆಗ ಕಾಲನ್ನು ಏನೋ ಎಳೆದ ಹಾಗೆ ಆಗತ್ತೆ. ನೋಡಿದ್ರೆ ಮೊಸಳೆ ಕಾಲನ್ನು ಇಟ್ಕೊಬಿಟ್ಟಿದೆ. ಆಗ ಅಮ್ಮನನ್ನು ಕೂಗ್ತಾನೆ, ಅಮ್ಮ ಮೊಸಳೆ ಕಾಲನ್ನು ಇಟ್ಕೊಂಡಿದೆ, ಬಿಡಿಸ್ಲಿಕ್ಕೆ ಆಗ್ತಿಲ್ಲ, ಸಾವು ಖಚಿತವಾಗಿದೆ ನನಗೆ, ನನಗೆ ಸನ್ಯಾಸಿಯಾಗಿ ಸಾಯಬೇಕು ಅಂತ ಇದೆ ಅಮ್ಮ, ಆದ್ದರಿಂದ ತಕ್ಷಣ ನೀನು ಸನ್ಯಾಸಕ್ಕೆ ಅಪ್ಪಣೆ ಕೊಡು, ನೀನು ಅಪ್ಪಣೆ ಕೊಟ್ಟರೆ ಸನ್ಯಾಸಿಯಾಗಿ ಸಾಯ್ತೀನಿ ಅಂತ ಶಂಕರ ಆರ್ಯಾಂಬರಿಗೆ ಕೇಳ್ತಾರಂತೆ. ಆಗ ತಾಯಿ, ಅಯ್ಯೋ ನಾನು ಅಪ್ಪಣೆ ಕೊಡಲಿಲ್ಲ ಅಂದರೆ ಮೊಸಳೆ ತಿಂದುಬಿಡುತ್ತೆ, 8 ವರ್ಷ ಆಯುಸ್ಸು ಮುಗಿಯುತ್ತೆ, ನಾನು ಸನ್ಯಾಸಕ್ಕೆ ಅಪ್ಪಣೆ ಕೊಟ್ಟರೆ 8 ವರ್ಷ ಮುಂದೆ ಬದುಕ್ತಾನೆ ಅಂತ ತಿಳಿದು, ಆಯಿತು ಶಂಕರ, ನಿನ್ನ ಸನ್ಯಾಸಕ್ಕೆ ಮನಪೂರ್ವಕ ಅಪ್ಪಣೆ ಕೊಟ್ಟಿದ್ದೀನಿ ಅಂಥೇಳಿ ಜೋರಾಗಿ ಕೂಗಿ ಹೇಳ್ತಾರಂತೆ. ಆಗ ತಕ್ಷಣ ಶಂಕರ ಎರಡು ಕೈಗಳನ್ನು ಮೇಲೆತ್ತಿ ಓಂ ಭೂ ಸನ್ಯಸ್ತಮಯ, ಓಂ ಭವ ಸನ್ಯಸ್ತಮಯ, ಓಂ ಭೂರ್ಭವತ್ಸ ಸನ್ಯತ್ಸಮಯ, ಅಭಯಂ ಸರ್ವೇ ಭೂತೇಭ್ಯ ಅಂತ ಹೇಳಿ ನಾನು ಸನ್ಯಾಸಿ ಆದೆ ಅಂತ ಮೈಮೇಲಿನ ಬಟ್ಟೆಯನ್ನು ನೀರಲ್ಲಿ ಬಿಟ್ಬಿಡ್ತಾರಂತೆ. ಈ ಸಮಯದಲ್ಲಿ ಮತ್ತೆ ಎರಡು ಭಾಗಗಳಾಗಿ ನೋಡಬೇಕಾಗತ್ತೆ ಸ್ನೇಹಿತರೆ. ಆ ಹೊತ್ತಿಗೆ ಒಂದು ನಾಲ್ಕಾರು ಜನ ಅಂಬಿಗರು ಬಂದು ಆ ಮೊಸಳೆಗೆ ಈಟಿಯಿಂದ ತಿವಿದ್ರು. ಆ ನೋವನ್ನು ತಡೆಲಾರದೆ ಮೊಸಳೆ ಬೇರೆ ಕಡೆ ಹೋಯಿತು ಅಂತ ಒಂದಾದರೆ, ಇನ್ನೊಂದು ತಾನು ಸನ್ಯಾಸಿಯಾಗಿದ್ದೇನೆ ಅಂದ ತಕ್ಷಣ ಮೊಸಳೆ ಕಾಲನ್ನು ಬಿಟ್ಟು ಹೋಯಿತು ಅಂತೇಳಿ ಒಂದು ಕಡೆ ಹೇಳ್ತಾರೆ. ಈಗ ಮುಂದೆ ಒಂದು ವಿಡಿಯೋದಲ್ಲಿ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಅಲ್ಲಿ ತನಕ ಎಲ್ರಿಗೂ ಧನ್ಯವಾದ. Thank you.